ಇವತ್ತಿನ ಪಿಟಿಷನ್ಸ್ಗಳು ಏನು ಆರ್ಡರ್ ಆಗಿದೆ?
ಈ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರನ್ನ ಖುಲಾಸೆ ಮಾಡಿದ ಆದೇಶದ ಮೇಲೆ ಸಿಬಿಐ ಅವರು ಹಾಕಿದಂತಹ ಮೇಲ್ಮನವಿಯನ್ನ ಹೈಕೋರ್ಟ್ ಅವರು ವಜಾ ಮಾಡಿದ್ದಾರೆ. ಈ ಕೆಳಗಿನ ಕೋರ್ಟಿನವರು ಏನು ಈ ಸಂತೋಷ್ ರಾವನ್ನ ನಿರಪರಾಧಿ ಎಂದು ಘೋಷಣೆ ಮಾಡಿದ್ದಾರಲ್ಲ, ಅದನ್ನು ಎತ್ತಿ ಹಿಡಿದಿದ್ದಾರೆ. ಹಾಗೆ ಈ ಚಂದಪ್ಪ ಗೌಡರ ಪರವಾಗಿ ನಾವು ಹಾಕಿದಂತ ಒಂದು ರಿಟ್ ಪಿಟಿಷನ್,
ಪೇರೆಂಟ್ಸ್.
ಈ ಕೇಸನ್ನ ಪುನರ್ ತನಿಖೆ ಮಾಡಬೇಕು, ಸಿಬಿಐ ಅವರಿಗೆ ಮತ್ತೆ ಪುನಃ ಇದನ್ನು ವರ್ಗಾವಣೆ ಮಾಡಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿ ಇದನ್ನ ಪುನರ್ ತನಿಖೆ ಮಾಡಬೇಕಂತ ನಾವು ಹಾಕಿದಂತ ಅರ್ಜಿಯನ್ನು ಸಹ ವಜಾ ಮಾಡಿದ್ದಾರೆ. ಅದಲ್ಲದೆ ಈ ಸಂತೋಷ್ ರಾವ್ ಪರವಾಗಿ ಹಾಕಿದಂತ ಇನ್ನೊಂದು ರಿಟ್ ಪಿಟಿಷನ್ ಪುನರ್ ತನಿಖೆ ಮಾಡಬೇಕಂತ ಕೇಳಿಕೊಂಡಂತ ಅರ್ಜಿಯನ್ನು ಸಹ ವಜಾ ಮಾಡಿದ್ದಾರೆ. ಈ ಕಾಪಿ ಇನ್ನೂ ಸಿಕ್ಕಿಲ್ಲ. ಕಾಪಿ ಸಿಕ್ಕಾದ್ಮೇಲೆ ಇದರ ಬಗ್ಗೆ ನಾವು ಮುಂದೆ ಏನ್ ಮಾಡ್ಬೇಕಂತ ನಿರ್ಧಾರ ಮಾಡ್ಬೇಕು.
ಈಗ ನೀವು ಪೇರೆಂಟ್ಸ್ ಪರವಾಗಿ ಅಪಿಯರ್ ಆಗಿದ್ದವರು.
ಹೌದು, ಪೇರೆಂಟ್ಸ್ ಪರವಾಗಿ.
ಈಗ ಇವ್ರ ಮಾರ್ಗದರ್ಶನದಲ್ಲಿ what next, ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗೆ ಅನ್ನುವಂಥದ್ದು ಏನಾದ್ರು ಪೇರೆಂಟ್ಸ್ ಸಪೋಸ್ ಇಲ್ಲ ಲ್ಯಾಸಿಗೆ ಇದ್ರೆ ಸುಪ್ರೀಂ ಕೋರ್ಟ್ ತನಕ ಹೋಗ್ಬೇಕು ಅನ್ನುವಂಥ ಏನಾದ್ರು ಬೇಸಿಕ್ ಚರ್ಚೆಗಳೇನಾದ್ರು ಆಗಿದೆ? ಸುಪ್ರೀಂ ಕೋರ್ಟ್ ಹೋಗೋ ಸಾಧ್ಯತೆಗಳು ಎಷ್ಟಿದೆ?
ನಾವು ಖಂಡಿತವಾಗಿ ಈ ರಿಟ್ ಪಿಟಿಷನ್ ಇವತ್ತೇನು ರಿಟ್ ಪಿಟಿಷನ್ ವಜಾ ಮಾಡಿದಾರಲ್ಲ, ಈ ವಜಾ ಮಾಡಿದ ಆದೇಶದ ಮೇಲೆ ನಾವು ಸುಪ್ರೀಂ ಕೋರ್ಟ್ಗೆ ನಾವು ಖಂಡಿತವಾಗಿ ಹೋಗಬೇಕು. ಈಗ ಇದರ ಈ ಆರ್ಡರ್ ಕಾಪಿ ಸಿಕ್ಕಿಲ್ಲ. ಆರ್ಡರ್ ಕಾಪಿ ಸಿಕ್ಕಾದ್ಮೇಲೆ ಈ ಆರ್ಡರ್ ಯಾವ ಕಾರಣಕ್ಕಾಗಿ ಈ ರಿಟ್ ಪಿಟಿಷನ್ ಅನ್ನ ವಜಾ ಮಾಡಿದ್ದಾರೆ ಅಂತ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಂತರ ಇದರ ಬಗ್ಗೆ ನಾವು ಡಿಸೈಡ್ ಮಾಡ್ತೀವಿ.
ಜಸ್ಟ್ ಆಪರೇಟಿವ್ ಪೋರ್ಷನ್ ಓದಿದ್ದ ಅಥವಾ ಏನಾದ್ರು ಕಾರಣಗಳು?
ಇವತ್ತು ಬರೀ ಆಪರೇಟಿವ್ ಪೋರ್ಷನ್ ಓದಿದೆ.
ನೇಮ್
MR Balakrishna. ಹೌದು, ಸೌಜನ್ಯ ಅವರ.
ಏನಾ? ಈಗ ಮೂರು ಪಿಟಿಷನ್ಸ್ ರಿಜೆಕ್ಟ್ ಆಗಿದೆ. ಸೊ ನಿಮ್ಮ ಪ್ರೇಯರ್ ಇದ್ದದ್ದು ನಿಮ್ಗೆ ಪರಿಹಾರ ಕೊಡಬೇಕು ಅನ್ನುವಂಥದ್ದು. ಸೊ ಯಾವ ಗ್ರೌಂಡ್ ಮೇಲೆ ಪರಿಹಾರ ಕೇಳಿದ್ರೆ?
ಲೋಗೋ ಮೇಲೆ ಮಾಡು.
ಯಾಕೆಂದ್ರೆ ಸಾಕಷ್ಟು ಪ್ರಕರಣಗಳಲ್ಲಿ ಖುಲಾಸೆ ಆಗ್ತಾ ಹೋಗ್ತಾರೆ ಆರೋಪಿಗಳು.
ಲೋಗೋ ಮೇಲೆ.
ನೀವು ಪರಿಹಾರವನ್ನ ಯಾವ ಗ್ರೌಂಡ್ ಮೇಲೆ ಕೇಳಿದ್ರಿ? ಕೋರ್ಟ್ ಏನ್ ಹೇಳಿದೆ?
ಲೋವರ್ ಕೋರ್ಟ್ ಖುಲಾಸೆ ಮಾಡಿರುವಂಥದ್ದು absolutely there is no evidence against ಅಂತ ಖುಲಾಸೆ ಮಾಡಿ.
ಒಂದು ನಿಮಿಷ.
ಆ ಬೇಸಿಸ್ ಮೇಲೆ ನಾವು ಪರಿಹಾರ ಕೇಳಿರೋದು. ನಾವು ಪರಿಹಾರ ಆ ಪಿಟಿಷನ್, ರಿಟ್ ಪಿಟಿಷನ್ ಕೂಡ ಇವತ್ತು ಡಿಸ್ಮಿಸ್ ಆಗಿದೆ. ಯಾವ ಗ್ರೌಂಡ್ ಮೇಲೆ ಡಿಸ್ಮಿಸ್ ಆಗಿದೆ ಅಂತ ಇನ್ನು ಕಾಪಿ ಬಂದ ಮೇಲೆ ಗೊತ್ತಾಗುತ್ತೆ.
ಕೋರ್ಟ್ 6 ವರ್ಷ ಜೈಲಲ್ಲಿ ಇದ್ದು ಮತ್ತೆ 6 ವರ್ಷ ಹೊರಗಡೆ ಇದ್ದು ಕೋರ್ಟ್ ಕೇಸ್ ನಡೆಸಿದಾರಲ್ಲ, ಅದಕ್ಕೆ ನಮಗೆ ಕಾಂಪನ್ಸೇಷನ್ ಕೊಡಬೇಕು ಅಂತ
ಅಂತ ಸಾಧ್ಯತೆಗಳಿದೆಯಾ?
ಅದನ್ನು ನಾವು ಆರ್ಡರ್ ನೋಡಿ ಅದರ ಡಿಸೈಡ್ ಮಾಡ್ತೇವೆ.
ಯಾಕೆಂದ್ರೆ ನೀವಿಬ್ಬರು ಒಟ್ಟಿಗೆ ನೋಡಿದಾಗ, ಅಂದ್ರೆ ಅದು ಆರೋಪಿ ಮತ್ತೆ ಪೇರೆಂಟ್ಸ್ ಇಬ್ರು ಅಡ್ವೊಕೇಟ್ಗಳು ಒಟ್ಟಿಗೆ ಇರೋದ್ ನೋಡಿದ್ರೆ ಸ್ವಲ್ಪ ಏನು ಕುತೂಹಲ ಅಥವಾ ಹಾಗಾಗಿ.
ಅಲ್ಲ, ಒಟ್ಟಿಗೆ ಕೋರ್ಟ್ ಒಂದೇ ಅಲ್ವಾ, ಒಟ್ಟಿಗೆ ಹೋಗಿ ಒಟ್ಟಿಗೆ ಬರ್ತಾ ಇರೋದು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಒಟ್ಟಿಗೆ ಇದ್ದಾರೆ.
ಅಂದ್ರೆ ಇನ್ನು ಬೇರೆ ಯಾರೋ ಆರೋಪಿಗಳಿದ್ದಾರೆ, ಅವ್ರನ್ನ ಕಂಡುಹಿಡಿಬೇಕು ಅನ್ನುವಂಥದ್ದು ಉದ್ದೇಶ.
ಅದು ನಮ್ದು ಪ್ರೇಯರ್ ಇರುವಂತದ್ದು. ಅದು ಯಾರು ರೀಇನ್ವೆಸ್ಟಿಗೇಷನ್ ಯಾಕೆ ಆಗ್ಬೇಕು ಅಂದ್ರೆ ಇದರಲ್ಲಿ ಸಂತೋಷ್ ರಾವ್ ಇಲ್ಲ, ಬೇರೆಯವರು ಇದ್ದಾರೆ, ಅದಕ್ಕೋಸ್ಕರ ರೀಇನ್ವೆಸ್ಟಿಗೇಷನ್ ಆಗ್ಬೇಕು ಅನ್ನುವಂಥದ್ದು ನಮ್ದು ಪ್ರೇಯರ್.
ಅವ್ರ ಲಾಯರು ಬಂದಿದ್ದಾರೆ, ಅವ್ರಿಗೆ ಅವರು ಬಂದಿದ್ದಾರೆ.
ಈಗ ನಾವು ಇಬ್ರು ಒಟ್ಟಿಗೆ ಬಂದಿದ್ದು ಕರೆಕ್ಟ್. ನೀವು ಅವ್ರ ಯಾರನ್ನು ಕೂಡ ಕೇಳ್ಬೇಕು. ಅಲ್ಲಿ ಕೋರ್ಟಲ್ಲಿ ಏಳೆಂಟು ಜನ ಕೂತಿದ್ರು, ನಿಮ್ಗೆ ಏನ್ ಸಂಬಂಧ ಅಂತ ನೀವು ಕೇಳ್ಬೇಕು, ಅದು ಕೇಳ್ಬೇಕು.
ನೋಡಿ, ಸಿಬಿಐ ಅವರು ಹಾಕಿದಂತ ಮೇಲ್ಮನವಿಯನ್ನ ವಜಾ ಮಾಡಿದ್ದಲ್ಲ, ಸುಪ್ರೀಂ ಕೋರ್ಟ್ ಅವರು ವಜಾ ಮಾಡಿದ್ರು, ಇದು ಒಂದು ದೊಡ್ಡ ಗೆಲುವು ಅಂತ ಹೇಳುದು.
ಯಾಕಂದ್ರೆ ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸಂತೋಷ್ ರಾವ್ ನಾಳೆ ಗಲ್ಲಿಗೆ ಇರ್ತಾನೆ ಅನ್ನೋ ಬಗ್ಗೆ ಭಾರಿ ಚರ್ಚೆಗಳು ನಡೀತಾ ಇದೆ. ಸಂತೋಷ್ ರಾವ್ ನಾಳೆ ಗಲ್ಲಿಗೆ ಇರ್ತಾನೆ, ಅವನೇ ಅಪರಾಧಿ ಅಂತೆಲ್ಲ ಭಾರಿ ಚರ್ಚೆಗಳು ನಡೀತಾ ಇದೆ. ಅವರಿಗೆಲ್ಲ ದೊಡ್ಡ ಸೆಟ್ಬ್ಯಾಕ್.
ಒಂದೊಂದು ಆನ್ಸರ್
ಅದೇ ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ.
ನಿದ್ದೆ ಕಮ್ಮಿ ಅಲ್ಲ ಮಹೇಶ್.
ನಿಜವಾದ ಆರೋಪಿಗಳು ಇದರಲ್ಲಿ ಪತ್ತೆ ಆಗಬೇಕು, ಫಿಕ್ಸ್ ಆಗಬೇಕು. Accused also aggrieved. ನಾವಿಬ್ಬರು ಸೇರ್ಕೊಂಡು ಸಪರೇಟ್ ಪಿಟಿಷನ್ ಹಾಕೊಂಡು ಇದನ್ನ ರೀಇನ್ವೆಸ್ಟಿಗೇಷನ್ ಮಾಡಬೇಕು.
Fight for answer
ಈಗ ಅವನ ಅಲ್ಲ ಅಂತ ಹೇಳಿದ ಮೇಲೆ, ಅವನು ಅಲ್ಲ ಅಂತ ಹೇಳಿದ ಮೇಲೆ ಯಾರಾದ್ರೂ ಇನ್ನು ಬೇರೆ ಅವನ್ ಬಿಟ್ಟು ಬೇರೆ ಇದಾರಲ್ಲ, ಮುಂಚೆ ಏನಂತ ಇದ್ದಿದ್ದು ವಾದ ಅದೇನೆ, ಬೇರೆಯವರು ಇದ್ದಾರೆ.
ಅಂದ್ರೆ ಇಲ್ಲಿ ಸೆಷನ್ ಕೋರ್ಟ್ ತನಕ ನೀವು ಅಪೋಸಿಷನ್ ಪಾರ್ಟಿ
ಈಗ ರೀಇನ್ವೆಸ್ಟಿಗೇಷನ್ಗೆ ಯಾಕೆ ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳೋದಕ್ಕೆ ಕಾರಣಗಳಿರ್ತದೆ.
fight for mother. ಅಲ್ಲ ಅಲ್ಲ.
ಆ ಜಜ್ಮೆಂಟ್ ಬಂದಾದ್ಮೇಲೆ ಗೊತ್ತಾಗ್ತದೆ ಯಾವ ಕಾರಣಕ್ಕಾಗಿ. ಯಾಕಂದ್ರೆ ಇದೊಂದು ನನ್ನ ಪ್ರಕಾರ ಒಂದು 12-13 ವರ್ಷ ಆದ ಕಾರಣ ಇವಾಗ ಇನ್ನೂ ಇದನ್ನು ಪುನರ್ ತನಿಖೆ ಮಾಡಿದ್ರೆ ಆಲ್ರೆಡಿ ಸಾಕ್ಷ್ಯಗಳು ನಾಶ ಆಗೋದು, ಇದ್ರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳಿರ್ಬಹುದು.
ಆ ಇದರಲ್ಲಿ ಇದೇ ಬಂತು ಸರ್. ಟ್ರಯಲ್ ಇದರಲ್ಲಿ ಎನ್ಕ್ವೈರಿ ಮಾಡ್ಬೇಕಾದ್ರೆ ಜಡ್ಜ್ ಸಾಹೇಬರು ಕೇಳಿದ್ರು, ಹೌದು ಎಸ್ ಒಪ್ಕೊಳ್ತೀವಿ, ರೀಇನ್ವೆಸ್ಟಿಗೇಷನ್ ಆಯ್ತು.
ಅದು ಆರ್ಡರ್ ಇದೆ, ಆಲ್ರೆಡಿ ಇದೆ. ಅದನ್ನೇನ
ಎಕ್ಕಕ್ಕೆ ಕಮಿಟಿ ರಚನೆ
ಎವಿಡೆನ್ಸ್ ಏನಿದೆ ಅಂತ, what are the witnesses, what are the any technical evidences.
ಆ ಆರ್ಡರ್ ಅನ್ನ cancel ಮಾಡಿ, ಆ ಆರ್ಡರ್ ಹಾಗೆ ಇದೆ.
Technical evidences ಇವರು ಯಾವುದು CC camera ಎಲ್ಲ ಪೂರ್ತಿ ನಾಶ ಮಾಡಿದ್ದಾರೆ.
ನೋಡಿ, ಈಗ ಸಿಬಿಐ ಅವರು ಹಾಕಿದಂತ ಈ ಮೇಲ್ಮನವಿಯನ್ನ ವಜಾ ಮಾಡಿದಂತ ಹೇಳಿದ್ರೆ, ಈ ಕೆಳಗಿನ ಕೋರ್ಟ್ ಅಲ್ಲಿ ಅವರು ಏನು ಜಜ್ಮೆಂಟ್ ಮಾಡಿದಾರೋ, ಏನು ಅಬ್ಸರ್ವೇಷನ್ ಮಾಡಿದಾರೋ ಅದು ಸರಿ ಅಂತ.
ಈಗ ಕಲ್ಕತ್ತಾ RG ಕಾಲೇಜಲ್ಲಿನೂ ಕೂಡ CC camera ಹಾಳು ಮಾಡಕ್ ನೋಡಿದ್ರೆ ಅದನ್ನೇ ಸುಪ್ರೀಂ ಕೋರ್ಟ್ ಹಿಡ್ಕೊಂತು. ಮೆಡಿಕಲ್ ಎವಿಡೆನ್ಸ್ ವೆಜನಲ್ ಸ್ವಾಬ್ ಫಂಗಸ್ ತಗೊಂಡು ಒಯ್ದು ಕೊಟ್ಟಿದ್ದಾರೆ FSL. ಎರಡು ಇದ್ದಿದ್ದು, ಒಂದು CC camera, ಇನ್ನೊಂದು ಮೆಡಿಕಲ್ ಎವಿಡೆನ್ಸ್, ಎರಡು ಹಾಳು ಮಾಡಿಬಿಟ್ಟಿದ್ದಾರೆ.
ಹಾಗೆ ಅದ್ರಲ್ಲಿ ಹೇಳಿದ್ದಾರೆ, erring officers action ತಗೊಳ್ಬೇಕು ಅಂತ ಹೇಳಿದ್ದಾರೆ ಈ ಕೆಳಗಿನ ಕೋರ್ಟಿನ ತೀರ್ಪಿನಲ್ಲಿ.
ಬಟ್ ಒಂದು ಮಾತ್ರ ಬಹಳ ಕ್ಲಿಯರ್ ಆಗಿ ಸಂತೋಷ್ ರಾವ್ನೇ ಅಲ್ಲ ಅಂದ್ಮೇಲೆ ಮುಗಿತು. There are some other people, yes, ಅವ್ರನ್ನ ಕಂಡು ಹಿಡಿಬೇಕು.
ಅವ್ರನ್ನ ಕಂಡುಹಿಡಿಬೇಕು ಅಂತ ಆ ಹೋರಾಟ ನಿಮ್ಗೆ ಮುಂದುವರಿಯುತ್ತೆ.
ಅದನ್ನ ಎತ್ತಿ ಹಿಡಿದಿದ್ದಾರೆ.
ಎಸ್.
ಗಣೇಶ್, ಎದುರ ಪಾರ್ಟಿದ್ದು ವಕೀಲರದ್ದು ಅವ್ರದ್ದು ಲಾಯರ್ದು ಏನು ವರ್ಷನ್ ಏನಿದೆ ಅವ್ರದ್ದು, ಸಂತೋಷ್ ರಾವೇ ಅಂತೇಳಿ ಇಲ್ಲಿಗೆ ಮುಗೀತಲ್ಲ. ಎರಡೆರಡು ಸಲ ನಿರ್ದೋಷ ಅದು ಆಗೋದ ಸಂತೋಷ್ ರಾವ್. ಇನ್ನು ಮುಗೀತಲ್ಲ ಕತೆ. ಇನ್ನು ಅವನನ್ನು ಬ್ಲೇಮ್ ಮಾಡಿದ್ರೆ ಇವರು ಕುತ್ತಿಗೆಗೆ ಹಾಕಕ್ ಬರ್ತಾರೆ.
ಇಲ್ಲ, ವಜಾ ಆಗಿರೋದು ಹೌದು, ಅದು
ಅಲ್ಲ,
ಹಾ,
ಅವ್ರಿಗೆ ಬಿಟ್ಟದು. ಈಗ ಸಿಬಿಐ ಅವರು ಹಾಕಿದ
ಆ ಮಾಡಿದವ್ರು ಯಾರಂತ ಕಂಡುಹಿಡಿಬೇಕು.
ಕರೆಕ್ಟ್ ಕರೆಕ್ಟ್.
ಇದು ಅಪೀಲ್ ಅನ್ನ ವಜಾ ಮಾಡಿದ್ದಾರೆ. ಸಿಬಿಐ ಅವರು ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು, ಹೋಗದೇ ಇರ್ಬೋದು, ಅದು ಅವ್ರಿಗೆ ಬಿಟ್ಟದ್ದು.
ಆಕ್ಚುಲಿ ಅವರು ಇಲ್ಲಿಗೆ ಬರಬಾರ್ದಿತ್ತು. ಸಿಬಿಐನವರು ಹೈಕೋರ್ಟಿಗೆ ಅಪೀಲ್ ಬರಬಾರ್ದು.
ಅಪೀಲ್ ಬರಬಾರ್ದಾಗಿತ್ತು. ಇವನ್ APP ಹೇಳಿದ್ರು, ಅದು ಏನೋ CBI APP unfit for appeal ಅಂತ ಹೇಳಿದ್ರು ಅವರು.
ಬರ್ಬಾರ್ದು. ಬಟ್ ನಾವು ಮತ್ತೆ ಹೋಗ್ತೇವೆ. ನಾವು ಮತ್ತೆ ಇವರು ಇದರಲ್ಲಿ ಕೊನೆಯವರೆಗೆ ಹೋರಾಟ ಮಾಡೇ ಮಾಡ್ತೇವೆ ಕಾನೂನು ಪ್ರಕಾರ.
They have given opinion unfit for appeal. 5 ತಿಂಗಳಾದ್ಮೇಲೆ ಹೋಗಿದ್ದಾರೆ ಸರ್, 5 ತಿಂಗಳಾದ್ಮೇಲೆ ಹೋಗಿದ್ದಾರೆ.
ಡಿಲೇ ಮಾಡಿ.
ಹೋರಾಟ. Thank you, thank you so much, thank you.
10-12 ವರ್ಷ.
5, 6 ವರ್ಷ, 6 ವರ್ಷ ಜೈಲು.
ಅದಕ್ಕೆ ಈ ಇವರು ಸಂತೋಷ್ ರಾವ್ ಪರವಾಗಿ ಹಾಕಿದ ರಿಟ್ ಪಿಟಿಷನ್ ಅಲ್ಲಿ ಒಂದು ಪ್ರೇಯರ್ ಏನಂತ ಹೇಳಿದ್ರೆ, ನಮಗೆ ಕಾಂಪನ್ಸೇಷನ್ ಕೊಡಿ, ನಾನು 6ರಿಂದ 7 ವರ್ಷ ನಾನು ಜೈಲಲ್ಲಿ ಇದ್ದೆ, ನಾನು ನಿರಪರಾಧಿ ಆಗಿದ್ದೇನೆ, ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ, ಸೊ ಅದಕ್ಕೆ ನನಗೆ ಪರಿಹಾರ ಕೊಡಿ ಅಂತ ಅದರಲ್ಲಿ ಒಂದು ಪ್ರೇಯರ್ ನಾವು ಹಾಗೆ ಕೇಳಿದ್ದೇವೆ. ಪ್ರೇಯರ್ ಏನಂತ ಹೇಳಿದ್ರೆ, ರೀಇನ್ವೆಸ್ಟಿಗೇಷನ್ ಮಾಡಿ. ಸೆಷನ್ಸ್ ಕೋರ್ಟ್ ಅಲ್ಲಿ ಆರ್ಡರ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ಈ ಕ್ರೈಮಿಗೂ ಈ ಸಂತೋಷ್ ರಾವ್ಗೂ ಯಾವುದೇ ಸಂಬಂಧ ಇಲ್ಲ. ಆಮೇಲೆ ಇಂಡೈರೆಕ್ಟ್ ಆಗಿ ಅದ್ರಲ್ಲಿ ಹೇಳಿದ್ದಾರೆ, ಬೇರೆ ಯಾರೋ ಮಾಡಿದ್ದು ಅಂತ. ಅರ್ಥ ಆಯ್ತಲ್ಲ? ನೇರವಾಗಿ ಹೇಳದಿದ್ರು ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಆಮೇಲೆ ಬಹಳ ಅದರಲ್ಲಿ ಫೈಂಡಿಂಗ್ಸ್ ಇದೆ. ಈ ಪೊಲೀಸ್ ಆಫೀಸರ್ಸ್ ಅವರ ಎಲ್ಲ ಮಿಸ್ಟೇಕ್ಸ್ ಅನ್ನೆಲ್ಲ ಹೈಲೈಟ್ ಮಾಡಿದ್ದಾರೆ. ಆಮೇಲೆ ಡಾಕ್ಟರ್ಸ್ ಅವರ ಮಿಸ್ಟೇಕ್ ಅನ್ನು ಹೈಲೈಟ್ ಮಾಡಿದ್ದಾರೆ. ಅರ್ಥ ಆಯ್ತಲ್ಲ? ಸೊ ಅದನ್ನ ಈಗ ಹೈಕೋರ್ಟ್ ಅವರೇ ಎತ್ತಿ ಹಿಡಿದಿದ್ದಾರೆ. ಸೆಷನ್ಸ್ ಕೋರ್ಟ್ ಅವರು ಹೇಳಿದ್ದನ್ನೆಲ್ಲ ಸರಿ ಅಂತ.
Gate number 5, ನಮಸ್ತೆ.
ಆದ ಕಾರಣ ನಮ್ಮ ಒಂದು ಹೋರಾಟಕ್ಕೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ಬೋದು.
ಗೇಟ್ ನಂಬರ್ 5 ಹತ್ರ. ಹಾಂ, ಅಲ್ಲೇ ಪಾರ್ಕಿಂಗ್ ರೀ, ಅಲ್ಲಿ ಹಿಂಗೆ
ಆಯ್ತು,
ಬಟ್ ಇದೇನೋ ರೀಇನ್ವೆಸ್ಟಿಗೇಷನ್ ಕೊಟ್ಟಿದ್ರೆ ಇನ್ನೊಂದು ದೊಡ್ಡ ಮಟ್ಟದ.
ಅದೇ
ಹೌದು, ದೊಡ್ಡ ಮಟ್ಟದ ಗೆಲುವು ಆಗ್ತಿತ್ತು. ಬಟ್ ಯಾವ ಕಾರಣಕ್ಕೆ ಅದನ್ನ ರೀಇನ್ವೆಸ್ಟಿಗೇಷನ್ ಕೊಡ್ಲಿಕ್ಕೆ ಆಗುದಿಲ್ಲ ಇದ್ರ ಬಗ್ಗೆ ಅದರಲ್ಲಿ ಡಿಟೇಲ್ ಆಗಿ ರೀಸನಿಂಗ್ ಕೊಟ್ಟಿರ್ತಾರೆ. ಆ ಕಾಪಿ ಇನ್ನೂ ಬಂದಿಲ್ಲ. ಕಾಪಿ ಬಂದ ಮೇಲೆ ನಾವು ಅದನ್ನು ಡಿಸೈಡ್ ಮಾಡ್ತೀವಿ, ಯಾವ ಕಾರಣಕ್ಕಾಗಿ ರೀಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಆಗುದಿಲ್ಲ, ಹೈಕೋರ್ಟ್ನ ಒಪಿನಿಯನ್ ಏನು ಅಂತ. ಆಮೇಲೆ ಅದರ ಬಗ್ಗೆ ಎಲ್ಲ ನಾವು ಅದನ್ನ ಪರಿಶೀಲನೆ ಮಾಡಿ ಅದರ ಬಗ್ಗೆ ಡಿಸೈಡ್ ಮಾಡ್ತೇವೆ. ಬಟ್ ಈ ಆರ್ಡರ್ ಮೇಲೆ ನಾವು ಸುಪ್ರೀಂ ಕೋರ್ಟ್ ಕೊಡ್ತೀವಿ.
ಹೌದು.
ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಕೇಸ್ನಲ್ಲಿ ಹೈಕೋರ್ಟ್ನಲ್ಲಿ ಸಲ್ಲಿಸಿದಂತ 3 ಅರ್ಜಿಗಳನ್ನ ವಜಾಗೊಳಿಸಿ ಇವತ್ತು ಹೈಕೋರ್ಟ್ ಆದೇಶವನ್ನು ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ಸೌಜನ್ಯ ಅವರ ತಂದೆಯವರ ಪರ ವಕೀಲರು ನಮ್ಮ ಜೊತೆ ಮಾತಾಡ್ತಾರೆ. ಸರ್, ಒಟ್ಟು 3 ಅರ್ಜಿಗಳು ಸಲ್ಲಿಸಿದ್ದಾರೆ. ನಿಮ್ದು ಏನಾಗಿದೆ ಮತ್ತೆ ನೀವೇ 3 ಅರ್ಜಿಗಳು ಯಾವ ತರ ಮತ್ತು ಯಾಕೆ ವಜಾ ಆಗಿದೆ 3 ಅರ್ಜಿಗಳು?
ಈಗ ನಾವು ಹಾಕಿದ ರಿಟ್ ಪಿಟಿಷನ್ ಅಲ್ಲಿ ನಮ್ಮ ಮೊದಲನೇ ಪ್ರೇಯರ್ ಏನಂತ ಹೇಳಿದ್ರೆ, ಈ ಕೇಸನ್ನ ರೀಇನ್ವೆಸ್ಟಿಗೇಷನ್ ಮಾಡಬೇಕು. ಆಮೇಲೆ ಈ ಸೆಷನ್ಸ್ ಕೋರ್ಟ್ ಅವರು ಕೊಟ್ಟಂತ ತೀರ್ಪಿನಲ್ಲಿ ಈ ಎರ್ರಿಂಗ್ ಅಫಿಷಿಯಲ್ಸ್ ಯಾರೆಲ್ಲ ಇದ್ದಾರೆ ಅವ್ರ ಮೇಲೆಲ್ಲ ಆಕ್ಷನ್ ತಗೊಳ್ಬೇಕು ಅಂತ ಒಂದು ಆರ್ಡರ್ ಮಾಡಿದ್ರು. ಅದರ ಪ್ರಕಾರ ಸರ್ಕಾರದವರು ಆ ಎರ್ರಿಂಗ್ ಅಫಿಷಿಯಲ್ಸ್ಗಳ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಅದು ನಮ್ಮ ಎರಡನೇ ಪ್ರೇಯರ್ ಆಗಿದೆ. ಸೊ ಈಗ ನಮ್ಮ ರಿಟ್ ಪಿಟಿಷನ್ ಹೈಕೋರ್ಟ್ ಅವರು ವಜಾ ಮಾಡಿದ್ದಾರೆ. ಸೊ ಅದರ ಡಿಟೇಲ್ ಆದ ಆರ್ಡರ್ ಕಾಪಿ ಸಿಕ್ಕಿಲ್ಲ. ಆರ್ಡರ್ ಕಾಪಿ ಸಿಕ್ಕಾದ್ಮೇಲೆ ಯಾವ ಕಾರಣಕ್ಕೆ ಅದನ್ನು ವಜಾ ಮಾಡಿದ್ದಾರೆ ಅಂತ ತಿಳ್ಕೊಂಡು ನಾವು ಮುಂದಿನ ಕಾನೂನಿನ ಹೋರಾಟ ನಾವು ಮಾಡ್ತೀವಿ.
ಸರಿ, ಇದ್ರ ಬಗ್ಗೆ ಅಂದ್ರೆ ವಜಾಗೊಳಿಸೋದಕ್ಕೆ ಅವ್ರ ಫ್ಯಾಮಿಲಿ ಜೊತೆ ಮಾತಾಡಿದ್ರ ಅವ್ರಿಗೆ ಏನು?
ಅಲ್ಲ, ಅದರ ಬಗ್ಗೆ ನಾವು ಇನ್ನೂ ಮಾತಾಡ್ಬೇಕು. ಹೌದು, ಕಾಪಿ ಸಿಕ್ಕಾದ್ಮೇಲೆ ಈ ಅದರಲ್ಲಿ ಯಾವ ಕಾರಣಕ್ಕೆ ಈ ರಿಟ್ ಪಿಟಿಷನ್ ವಜಾ ಮಾಡಿದ್ದಾರೆ, ನಾವು ಮುಂದೆ ಯಾವ ರೀತಿಯ ಕಾನೂನು ಹೋರಾಟ ಮಾಡಬೇಕಾಗ್ತದೆ, ಇದರ ಬಗ್ಗೆ ಎಲ್ಲ ಆಮೇಲೆ ಚರ್ಚೆ ಮಾಡಿ ನಾವು ಖಂಡಿತವಾಗಿ ಇದನ್ನು ಸುಪ್ರೀಂ ಕೋರ್ಟಲ್ಲಿ ಇದನ್ನ ಕೊಟ್ಟ ಮಾಡೇ ಮಾಡ್ತೇವೆ ಈ ಆರ್ಡರ್.
ಸಂತೋಷ್ ಅವ್ರದ್ದು ಹೆಸರು ಒಂದ್ ಸ್ವಲ್ಪ ಜೋರಾಗಿ ಇವತ್ತು ವಜಾ ಆಗಿದೆ.
ಹೌದು. ಹೌದು.
ಅಂದ್ರೆ ನೀವು ಅವ್ರ ವಕೀಲರು ಕೂಡ ಬಂದಿದ್ದಾರೆ.
ಹೌದು.
ಮುಂದಿನ ದಿನದಲ್ಲಿ ಯಾವ್ದು ಅಂದ್ರೆ ಬೇರೊಬ್ಬ ಆರೋಪಿ ಇದ್ದಾನೆ ಅನ್ನೋದು ಆಲ್ಮೋಸ್ಟ್
ಹೌದು, ನೋಡಿ, ಈಗ ಇದರಲ್ಲಿ ಸಿಬಿಐ ಅವರು ಹಾಕಿದಂತ ಮೇಲ್ಮನವಿ, ಈ ಕೆಳಗಿನ ಕೋರ್ಟಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿದಂತ ತೀರ್ಪಿನ ಮೇಲೆ ಸಿಬಿಐ ಅವರು ಒಂದು ಮೇಲ್ಮನವಿ ಹೇಳಿದರು ಹಾಕಿದ್ದಾರೆ ಹೈಕೋರ್ಟ್ ಅವರು. ಏನಂತ ಹೇಳಿದ್ರೆ, ಸೆಷನ್ಸ್ ಕೋರ್ಟ್ ಅವರು ಕೊಟ್ಟಂತ ತೀರ್ಪು ಸರಿ ಇಲ್ಲ, ಆ ಮೇಲ್ಮನವಿಯನ್ನ ಹೈಕೋರ್ಟ್ ಅವರು ವಜಾ ಮಾಡಿದ್ದಾರೆ. ಅಂದ್ರೆ ಈ ಸೆಷನ್ಸ್ ಕೋರ್ಟ್ ಅವರು ಕೊಟ್ಟಂತ ತೀರ್ಪನ್ನ ಎತ್ತಿ ಹಿಡಿದಿದ್ದಾರೆ. ಆ ಸೆಷನ್ಸ್ ಕೋರ್ಟ್ ತೀರ್ಪಲ್ಲಿ ಸೆಷನ್ಸ್ ಕೋರ್ಟ್ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ರೆ ಅಂದ್ರೆ, ಈ ಒಂದು ಕ್ರೈಮ್ಗೂ ಸಂತೋಷ್ ರಾವ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆಮೇಲೆ ಈ ಪೊಲೀಸ್ ಆಫೀಸರ್ಸು ಮತ್ತೆ ಡಾಕ್ಟರ್ಸು ಇದನ್ನೆಲ್ಲ ಸರಿಯಾಗಿ ಇದನ್ನ ತನಿಖೆ ಮಾಡಿಲ್ಲ, ಇದಕ್ಕೆ ಬೇಕಾದಂತ ಸಾಕ್ಷ್ಯಗಳನ್ನ ಎಲ್ಲ ನಾಶ ಮಾಡಿದ್ದಾರೆ ಅಂತ ಸೆಷನ್ಸ್ ಕೋರ್ಟ್ ಅವರು ಹೇಳಿದ್ದಾರೆ. ಆ ಒಂದು ಹೇಳಿದ ತೀರ್ಪನ್ನ ಇವತ್ತು ಹೈಕೋರ್ಟ್ ಅವರು ಎತ್ತಿ ಹಿಡಿದಿದ್ದಾರೆ. ಸೊ ಇದರಲ್ಲಿ ಒಂದು ಸಂತೋಷ್ ರಾವ್ ಅವರಿಗೆ ಮತ್ತೆ ಸೌಜನ್ಯ ಪರ ಹೋರಾಟಗಾರರಿಗೆ ನ್ಯಾಯಾಲಯದಿಂದ ದೊರಕಿದಂತ ಒಂದು ದೊಡ್ಡ ಗೆಲುವು ಅಂತ ಹೇಳ್ಬೋದು.
ಸರ್, ಈಗ ಆ ಒಂದು ಅಧಿಕಾರಿಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಸಾಕ್ಷಿನಾಶ ಮಾಡಿದವರ ವಿರುದ್ಧ ಯಾವ ರೀತಿ
ನೋಡಿ, ಸೆಷನ್ಸ್ ಕೋರ್ಟ್ ಆರ್ಡರ್ ಅಲ್ಲೇ ಅದರಲ್ಲಿ ಸೆಷನ್ಸ್ ಕೋರ್ಟ್ ಅವರು ಬರೆದಿದ್ದಾರೆ. ಏನಂತ ಹೇಳಿದ್ರೆ, ಈ ಡಾಕ್ಟರ್ಸು ಅಥವಾ ಇದರಲ್ಲಿ ಸರಿಯಾಗಿ ತನಿಖೆ ಮಾಡದ ಅಫಿಷಿಯಲ್ಸ್ ಯಾರೆಲ್ಲ ಇದ್ದಾರಲ್ಲ, ಎರ್ರಿಂಗ್ ಡಾಕ್ಟರ್ಸ್, ಅವರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಂತ ಸೆಷನ್ಸ್ ಕೋರ್ಟ್ ಅವರು ಅವರು ಕೊಟ್ಟಂತ ತೀರ್ಪಿನಲ್ಲಿ ಹೇಳಿದ್ದಾರೆ. ಸೊ ಅದನ್ನು ಸಹ ಇವತ್ತು ಹೈಕೋರ್ಟ್ ಅವರು ಎತ್ತಿ ಹೇಳಿದ್ದಾರೆ. ನಾವು ಈಗ ಇನ್ನು ಅದು ಸರ್ಕಾರಕ್ಕೆ ಬಿಟ್ಟದ್ದು. ಸರ್ಕಾರದವರು ಈ ಒಂದು ತೀರ್ಪಿನ ಮೂಲಕ ಈ ಎರ್ರಿಂಗ್ ಅಫಿಷಿಯಲ್ಸ್ ಯಾರೆಲ್ಲ ಇದ್ದಾರೆ ಅವರನ್ನು ಫೈಂಡ್ ಔಟ್ ಮಾಡಿ ಅವರ ಮೇಲೆ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ತಾರೆ.
ಮುಂದೆ ಸುಪ್ರೀಂ ಕೋರ್ಟ್
ಹೌದು, ನಾವು ಈಗ ಇದು ನಮ್ಮ ನಮ್ಮ ರಿಟ್ ಪಿಟಿಷನ್ ಹೈಕೋರ್ಟ್ ಅವರು ವಜಾ ಮಾಡಿದ್ದಾರೆ. ಅದರ ಕಾಪಿ ಯಾವ ಕಾರಣಕ್ಕೆ ವಜಾ ಮಾಡಿದ್ದಾರೆ ಅಂತ ತಿಳ್ಕೊಂಡು ಇದರ ಮೇಲೆ ನಾವು ಸೌಜನ್ಯ ಅವರ ಪೇರೆಂಟ್ಸ್ ಚರ್ಚೆ ಮಾಡಿ ನಾವು ಇದನ್ನು ಖಂಡಿತವಾಗಿ ಸುಪ್ರೀಂ ಕೋರ್ಟಲ್ಲಿ ಇದನ್ನು ಚಾಲೆಂಜ್ ಮಾಡ್ತೇವೆ.